ಚಿತ್ರಾನ್ನದ ಬದಲು ಈ ಎಳ್ಳಿನ ಅನ್ನನ ನಿಮ್ಮ ಮನೆಯಲ್ಲಿ ಕೂಡ ಮಾಡ್ತಾ ಹೋಗಿ. ಇದನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಎಳ್ಳಿನ ಅನ್ನ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎಳ್ಳು, ಕಡಲೆಬೇಳೆ, ಉದ್ದಿನ ಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೆಂಪು ಮೆಣಸಿನಕಾಯಿ, ಒಣಕೊಬ್ಬರಿ ತುರಿ, ತೆಂಗಿನ ಎಣ್ಣೆ, ಬೇಯಿಸಿದ ಬಾಸುಮತಿ ಅನ್ನ, ಸೈಂಧವ ಉಪ್ಪು. ಎಳ್ಳಿನ ಅನ್ನ ಇದನ್ನ ಸಾಕಷ್ಟು ಜನ ಮನೆಯಲ್ಲಿ ಕೂಡ ಇದನ್ನ ಮಾಡ್ತಾರೆ. ಆದ್ರೆ ಇದನ್ನ ಒಂದು ಹಬ್ಬಕ್ಕೆ ಮಾತ್ರ ಸೀಮಿತ ಇಟ್ಟಿರ್ತಾರೆ, ಇಲ್ಲ ದೇವಸ್ಥಾನದ ಪ್ರಸಾದದಲ್ಲಿ ಮಾತ್ರ ಇದು ಸೀಮಿತ ಆಗಿರುತ್ತೆ. ಆದ್ರೆ ಇದನ್ನ ನಾವು ಈ ಋತುವಿನಲ್ಲಿ, ಶಿಶಿರ ಋತುವಿನಲ್ಲಿ ನಮ್ಮ ಆಹಾರವಾಗಿ ಬಳಸ್ತಾ ಹೋಗೋದು ಮುಖ್ಯ ಆಗುತ್ತೆ. ಸೊ ಈ ಎಳ್ಳಿನ ಅನ್ನಕ್ಕೆ ಒಂದು ನಾವು ಒಂದು ಪುಡಿನ ರೆಡಿ ಮಾಡ್ಕೋಬೇಕು. ಆ ಪುಡಿಗೆ ನಮಗೆ ಬೇಕಾಗಿರುವಂಥದ್ದು ಮೊದಲನೇದು ಜೀರಿಗೆ. ಈ ಜೀರಿಗೆನ ಸ್ವಲ್ಪ ಕೆಂಪಾಗೋವರೆಗೂ ಹುರಿದು ನಾವಿದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಈ ಹುರಿದಿರೋ ಅಂತಹ ಜೀರಿಗೆನ ಮಿಕ್ಸಿಗೆ ಹಾಕಿ ನಂತರ ಇದಕ್ಕೆ ಕಡಲೆಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆನ ಹುರ್ಕೊಂಡು ಅದನ್ನ ಕೂಡ ನಾವು ಪುಡಿ ಮಾಡ್ಕೊಳ್ಳೋಕೆ ಮಿಕ್ಸಿಗೆ ಹಾಕೋಬೇಕು. ನೀವೊಂದು ಗಮನಿಸಿರ್ಬೋದು, ಎಳ್ಳಿನ ಅನ್ನ, ಎಳ್ಳು ಹೀಟ್ ಜಾಸ್ತಿ, ಉಷ್ಣಾಂಶ ಜಾಸ್ತಿ ಇದ್ರೂ ಕೂಡ ಇಲ್ಲಿ ನಾವು ಕಡಲೆಬೇಳೆ, ಜೀರಿಗೆ ಇದನ್ನೆಲ್ಲ ಉಪಯೋಗಿಸ್ತಾ ಹೋದಾಗ ಅದರ ಹೀಟನ್ನು ಕೂಡ ಕಡಿಮೆ ಮಾಡ್ತಾ ಹೋಗಿ ಆ ಎಳ್ಳಿನ ಜಿಡ್ಡಿನ ಅಂಶ ನಮ್ಮ ದೇಹಕ್ಕೆ ಸಿಗೋದಕ್ಕೆ ನಮಗೆ ಉಪಯೋಗ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಕಾಂಬಿನೇಷನ್ಸ್ ಪ್ರಕಾರ ನಾವು ತಗೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗ್ತಾ ಹೋಗುತ್ತೆ. ಈ ಹುರಿದಿರುವಂತಹ ಕಡಲೆಬೇಳೆನ ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಒಂದು ಕೆಂಪು ಮೆಣಸಿನಕಾಯಿ, ಇದನ್ನು ಒಂದು ನಿಮಿಷ ನಾವು ಇದನ್ನ ಹುರ್ಕೊಂಡು ಇದನ್ನ ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಸೇರಿಸಿ ಅದನ್ನ ಹುರಿದು ಅದನ್ನ ಕೂಡ ನಾವು ಮಿಕ್ಸಿಗೆ ಹಾಕೋಬೋದು. ಕೆಲವ್ರಿಗೆ ಎಳ್ಳು ಹಾಗೆ ಇಷ್ಟ ಆಗುತ್ತೆ, ಹಾಗೆ ಹುರಿದು ಪುಡಿ ಮಾಡ್ದಲೆ ಕೂಡ ನಾವು ಅನ್ನಕ್ಕೆ ಸೇರಿಸ್ಕೋಬೋದು. ಆದ್ರೆ ಎಳ್ಳು ಬಾಯಿಗೆ ಸಿಗೋದು ಅಥವಾ ನೋಡಕ್ಕೆ ಮಕ್ಳಿಗೆ ಇಷ್ಟ ಆಗಲ್ಲ ಅನ್ನೋದಾದ್ರೆ ಇದನ್ನ ಕೂಡ ನಾವು ಪುಡಿ ಮಾಡಿ ಅನ್ನಕ್ಕೆ ನಾವು ಬೆರೆಸ್ಕೋಬೋದು. ಈ ಹುರಿದಿರೋ ಅಂತಹ ಎಳ್ಳನ್ನ ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಈಗ ಈ ಪುಡಿ ತಯಾರಾಗಿದೆ. ಈಗ ನಾವಿದಕ್ಕೆ ಅನ್ನಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ಕೂಡ ಅಷ್ಟೇ ಒಗ್ಗರಣೆಗೆ ನಾವು ತೆಂಗಿನ ಎಣ್ಣೆನ ಬಳಸ್ತಾ ಇದ್ದೀವಿ. ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ ಕಾರಣ ಅಂದ್ರೆ ಇದು ಕೂಡ ತಂಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತುಂಬಾ ತಂಪಲ್ಲ, ಆದ್ರೆ ಎಳ್ಳಿನ ತುಂಬಾ ಉಷ್ಣಾಂಶನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಇದೆಲ್ಲನೂ ಕೆಂಪಾಗುವಷ್ಟು ಹುರ್ಕೊಂಡು ಇದಕ್ಕೆ ಕರಿಬೇವು ಮತ್ತೆ ಕೆಂಪು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ.
ಈ ಒಗ್ಗರಣೆಗೆ ನಾವು ಬೇಯಿಸಿರುವಂತಹ ಅನ್ನ, ಇಲ್ಲಿ ನಾವು ಬಾಸ್ಮತಿ ಅನ್ನ ತಗೊಂಡಿದ್ದೀವಿ, ಯಾಕಂದ್ರೆ ಇದು ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಇದು ಕೂಡ ಅಷ್ಟೇ ಆ ಎಳ್ಳಿನ ಉಷ್ಣಾಂಶನ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಈ ಒಗ್ಗರಣೆ ಅನ್ನಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಜೊತೆಗೆ ಇದು ನಾವು ಪುಡಿ ಮಾಡ್ಕೊಂಡಿರುವಂಥದ್ದನ್ನ ಸೇರಿಸ್ಕೋಬೇಕು. ಈ ಪುಡಿನ ನೀವು ಜಾಸ್ತಿ ಮಾಡಿ ಇಟ್ಕೋಬೋದು, ಹಾಗಾಗಿ ವಾರದಲ್ಲಿ ಒಂದ್ಸಲ ಆದ್ರೂ ಕೂಡ ನಾವು ಈ ಅನ್ನನ ಮಾಡೋದಕ್ಕೆ ಜಾಸ್ತಿ ಸಮಯ ಹಿಡಿಯೋದಿಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಬಿಸಿ ಮಾಡ್ಕೊಂಡ್ರೆ ಈ ಎಳ್ಳು ಅನ್ನ ರೆಡಿ ಆಗುತ್ತೆ. ಈ ಪುಡಿ ರೆಡಿ ಇದ್ರೆ ಮಾಡೋದಕ್ಕೆ ಕೂಡ ಸುಲಭ, ತಿನ್ನಕ್ಕೂ ರುಚಿಯಾಗಿರುತ್ತೆ. ಈ ಎಳ್ಳನ್ನ ರೆಡಿ ಇದೆ. ಆದ್ರೆ ಒಂದು ನೆನಪಿರ್ಲಿ, ಇದನ್ನ ಮೊಸರು ಜೊತೆ ತಿನ್ನೋದು ಬೇಡ. ಯಾಕಂದ್ರೆ ಈ ಎಳ್ಳು ಮತ್ತೆ ಮೊಸರು ಎರಡೂ ಸೇರಿದಾಗ ದೇಹದ ಉಷ್ಣಾಂಶ ಹೆಚ್ಚಾಗಿ ಚರ್ಮದ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಇದನ್ನ ಹಾಗೆ ಇಲ್ಲ ಯಾವ್ದನ್ನ ತಂಬುಳಿ ಇಲ್ಲ ಚಟ್ನಿ ಜೊತೆ ಕೂಡ ನೀವು ಇದನ್ನ ತಗೋಬಹುದು.